ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವದ ಅಂಗವಾಗಿ ಹೊನಲು ಬೆಳಕಿನ ಕಬ್ಬಡಿ ಪಂದ್ಯಾವಳಿ ಗೌತಮ ಬುದ್ಧ ಸೇವಾ ಸಮಿತಿ ಹಾಗೂ ವೆರಿ ಗುಡ್ ಮಾರ್ನಿಂಗ್ ಕನ್ನಡ ದಿನಪತ್ರಿಕೆ ವತಿಯಿಂದ ಜಗದ್ಗುರು ಡಾಕ್ಟರ್ ಸಿದ್ಧಲಿಂಗ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದರ ಸಮಾರೋಪ ಸಮಾರಂಭ ಜರುಗಿತು. ಸಮಾರಂಭ ಕುರಿತು ಮಾರುತಿ ಜೋಗದಂಡಕರ್ ಬಡಾವಣೆಯ ಪಿಎಸ್ಐ ಬಹುಮಾನ ವಿತರಿಸಿ ಮಾತನಾಡಿದರು. ಎಲ್ ನಾರಾಯಣಸ್ವಾಮಿ, ವಿಜಯ ಮುಳಗುಂದ, ರಾಜೇಶ್ ಕಟ್ಟಿಮನಿ, ಜಾರ್ಜ್ ಗೋವಿನಕೊಪ್ಪ, ಚಂದ್ರು ಕರಿಸೋಮನಗೌಡ್ರು, ಮಲ್ಲಿಕಾರ್ಜುನ ಕಲಕಂಬಿ, ಅಜಯ್ ಕುಮಾರ್ ಕಲಾಲ್, ಮಹಂತೇಶ್ ಚನ್ನದಾಸರ್, ಎಚ್ಎಂ ಚಿಗರಿ, ವಸಂತ ಕಲ್ಕಂಬಿ, ಮಹೇಶ್ ಕುಚುಬಾಳ್, ಶಾಂತಪ್ಪ ಹೂಗಾರ್, ಸತೀಶ್ ಹುಲಿ, ಉಮೇಶ್ ಛಲವಾದಿ, ಗೌತಮ್ ಬುದ್ಧ, ಯಾವ ಸಮಿತಿ ಜಿಲ್ಲಾಧ್ಯಕ್ಷರಾದ ದೇವಪ್ಪ ಲಿಂಗದಾಳ್, ಬಸವರಾಜ್ ಬಾದಾಮಿ, ಸಿದ್ದಪ್ಪ ಲಿಂಗದಾಳ್, ಕರ್ನಾಟಕ ರಾಜ್ಯ ನೌಕರ ಸಂಘ ಉಪಾಧ್ಯಕ್ಷರು ಶ್ರೀನಿವಾಸ್ ಹೂವಿಲಗೋಳ, ಸಂತೋಷ್ ಕಲ್ಯಾಣ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಈ ಪಂದ್ಯಾವಳಿಯ ನಿರ್ಣಾಯಕರಾಗಿ ಬಿಎಚ್ ಹಡಪದ, ಮಾಂತೇಶ್ ಪೂಜಾರ, ತಿಮ್ಮನಗೌಡ, ಲಕ್ಷ್ಮಣ ತಾಳಿ, ಪ್ರವೀಣ್ ಹೂಗಾರ, ಎಸ್ಎಸ್ ಪಾಟೀಲ್, ರಾಜು ಚೌಹಾಣ್ ಇನ್ನೂ ಹಲವಾರು ನಿರ್ಣಾಯಕರು ಕಾರ್ಯನಿರ್ವಹಿಸಿದರು. ರೀಟೇಕ್. ಇನ್ನೂ ಹಲವಾರು ನಿರ್ಣಾಯಕರು ಕಾರ್ಯನಿರ್ವಹಿಸಿದರು. ಜಗದ್ಗುರು ತೋಂಟದಾರ್ಯ ಸಿದ್ಧಲಿಂಗ ಶ್ರೀ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ಪ್ರಥಮ ಬಹುಮಾನವನ್ನು ವಿಜಿಎಂ ತಂಡ ಮುಡುಗೇರಿಸಿತು. ದ್ವಿತೀಯ ಬಹುಮಾನವನ್ನು ಜೈ ಕರ್ನಾಟಕ ಮೇಣಸಗ್ಗಿ ತಂಡಕ್ಕೆ ಪಡೆದುಕೊಂಡಿದ್ದು, ತೃತೀಯ ಬಹುಮಾನವನ್ನು ಶಿರೋಳ ಹಾಗೂ ಚತುರ್ಥ ಬಹುಮಾನವನ್ನು ಜಂತ್ಲಿ ಶಿರೂರ್ ತಂಡ ಪ್ರಶಸ್ತಿ ಪಡೆದವು. ವರದಿ Veeranna Hadapada, N K S T V four, Gadag.
ವರ್ಗದ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಇಂಥ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಏರ್ಪಡಿಸಿ ಏರ್ಪಡಿಸಿದ್ದು ಇದೇನೈತಲ್ಲ, ಇದು ನನ್ನ ದೃಷ್ಟಿಯಲ್ಲಿ ತಾವು ಮಾಡಿರುವುದು ಐತಿಹಾಸಿಕ ಒಂದು ಕೆಲಸ.
ಯಾಕೆ ಹೇಳ್ತೇನೆಂದ್ರೆ, ಈ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಬಡವರ್ಗದ ಮಕ್ಕಳಿಗೆ ನಾವು ತೋರಿಸಬೇಕಾಗಿರುವುದು ಇಂಥ ಒಂದು ಕಾರ್ಯಕ್ರಮ, ಇಂಥ ಒಂದು ಪಂದ್ಯಾವಳಿ. ಸೊ ಇಂಥ ಒಂದು ಪಂದ್ಯಾವಳಿಗಳನ್ನ ಏರ್ಪಡಿಸೋದ್ರಿಂದ ನಮ್ಮ ಮಕ್ಕಳು ಈ ಕಬಡ್ಡಿ ಆಟ, ವಾಲಿಬಾಲು ಇಂಥ ಆಟದ ಕಡೆಗೆ ಹೆಚ್ಚೆಚ್ಚು ಒಲವನ್ನು ತೋರಿಸಲು ಒಂದು ಅತ್ಯುತ್ತಮವನ್ನ ಕಾರ್ಯವನ್ನು ನಿರ್ವಹಿಸಿದ ಲಿಂಗದಾಸ್ ಅವರಿಗೆ ನಾನು ರಾಜೀವ್ ಗಾಂಧಿ ನಗರ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಲು ಇಚ್ಛಿಸ್ತೇನೆ. ನಿನ್ನೆ ದಿವಸ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಸ್ ಕೆ ಪಾಟೀಲ್ ಸಾಹೇಬರು ಕರೆದುಕೊಂಡು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸಿದಾಗ ನನಗೆ ತುಂಬಾ ನನ್ನ ಏರಿಯಾದಲ್ಲಿ, ಅದು ಒಂದು ಹಿಂದುಳಿದ ಪ್ರದೇಶದ ಈ ಏರಿಯಾದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರೋದು ತುಂಬಾ ನನಗೆ ಹೆಮ್ಮೆ ಮತ್ತು ಸಂತೋಷ ಇದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಎರಡು ದಿವಸದಿಂದ ಅತಿ ಶಾಂತ ರೀತಿಯಿಂದ ಯಾವುದೇ ಒಂದು ಗದ್ದಲ ಗಲಾಟೆ ಇರಲಾರ್ದೆ, ಆಕ್ಚುಲಿ ಕಬಡ್ಡಿ, ವಾಲಿಬಾಲ್ ಇಂಥ ಪಂದ್ಯಾಟಗಳಲ್ಲಿ ಪೊಲೀಸರಿಗೆ ಕೆಲಸ ಹೆಚ್ಚು. ಆದರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟಕರು ಒಂದು ಈ ವಿಶೇಷ ಹಬ್ಬವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ಕೂಡ ಬಡತನದಲ್ಲಿ ಹುಟ್ಟಿ ಐದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿ ಅವರಿಗೆ ಕಷ್ಟದಲ್ಲಿ ಪಾರ್ಟ್ ಟೈಮ್ ಸಣ್ಣ ಪುಟ್ಟ ಗೌಂಡಿ ಕೆಲಸ ಅಂತ ಮಾಡ್ಕೊಂತ ಬೆಳೆದು ಪಿ ಯು ಸಿವರೆಗೆ ಮುನ್ಸಿಪಲ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ, ಬಿ ಎ ಯಲ್ಕಟ್ಟಿ ನನ್ನ ಕ್ಲಾಸ್ಮೇಟ್ ಇರಬೇಕು ಇದರಲ್ಲಿ ಮುನ್ಸಿಪಲ್. ಅದರ ನಂತರ ಬಿ ಎ ಜೆ ಟಿ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿಸಿದ್ರು. ತುಂಬ ಬಡತನ, ಕಲೀಲು ಕಲಿಯಾಕು ಸದ್ಯಕ್ಕೆ ಸಾಧ್ಯ ಆಗಲಾರಂಥ ಒಂದು ಸಂದರ್ಭದಲ್ಲಿ P U C second year ಆದ ನಂತರ ಆಟೋ ನಡೆಸುತ್ತಾ ಬಿ ಎವರೆಗೂ ವಿದ್ಯಾಭ್ಯಾಸ ಮಾಡೋದು. ಕ್ಲಾಸ್ಗೆ ಅಟೆಂಡ್ ಮಾಡ್ಬೇಕಾದ್ರೆ ಹೊರಗಡೆ ಆಟೋ ನಿಲ್ಲಿಸ್ಬೇಕು, ಕ್ಲಾಸ್ ಬಿಟ್ಟ ನಂತರ ಹಾಗೆ.